Hi guys, welcome back to my YouTube channel. Guys, wild card entry wild ಆಗಿ ಆಟ ಆಡ್ತಾ ಇದ್ದಾರೆ ನಮ್ಮ ಮ್ಯೂಟೆಂಟ್ ರಘು. ಅಶ್ವಿನಿ ಗೌಡ ಅವ್ರು ಮ್ಯೂಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಪ್ರೋಮೋದಲ್ಲಿ ಏನಿದೆ ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಮ್ಯೂಟೆಂಟ್ ರಘು ಅವರು ಏನ್ ಮಾಡ್ತಾ ಇದ್ದಾರೆ ಈ ಪ್ರೋಮೋದಲ್ಲಿ ನೋಡ್ಕೊಬರೋಣ.
ಸೊ ಗೈಸ್, ಮ್ಯೂಟೆಂಟ್ ರಘು ಅವರು ಅಲರ್ಟ್ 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 ಅಂತ ಅನ್ಕೊಂಡು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ.
ನೀವು ರೆಸಾರ್ಟ್ಗೆ ಬಂದಿಲ್ಲ, this is wake up time, get up ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಸೊ ಬಂದಿದ ತಕ್ಷಣ ಎಲ್ಲಾರನ್ನೂ ಎಬ್ಬಿಸಿ ಬಿಗ್ ಬಾಸ್ ಅವರು ಒಂದು ಸೆಗ್ಮೆಂಟ್ನ ಕೊಟ್ಟಿದ್ದಾರೆ. ನಿಮಗೆ ಲಾಸ್ಟ್ ಸೀಸನ್ ನೆನಪಿತ್ತು ಅಂತಂದ್ರೆ ಲೈಕ್ ಶೋಭಾ ಶೆಟ್ಟಿ ಮತ್ತೆ ಲೈಕ್ ರಜತ್ ಅವರು ಒಳಗಡೆ ಎಂಟ್ರಿ ಕೊಟ್ಟಾಗ
ಎಸ್, ಕಾಯಿ ಹೊಡೆದು ಮಾಡುವಂಥ ಸೆಗ್ಮೆಂಟ್ ಇತ್ತು.
ಎಕ್ಸಾಕ್ಟ್ಲಿ ನಾವು ನಿಮ್ಗೆ ಈ ಥರ ಹೊಡಿತೀವಿ, ತಲೆ ಹೊಡೆದಾಕೆ ಒಳಗಡೆ ಬ್ಯಾಂಗ್ ಅಂತ ಎಂಟ್ರಿ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಇದೇ ರೀತಿನೇ ಇವಾಗ ಕಾಕ್ರೋಚ್ ಅವ್ರಿಗೆ, ಧ್ರುವಂತ್ ಅವ್ರಿಗೆ ಮತ್ತೆ ಲೈಕ್ ರಕ್ಷಿತ್ ಅಶ್ವಿನಿ ಅಶ್ವಿನಿ ಅವ್ರಿಗೆ ಮೂರು ಜನಕ್ಕೂ ಕೂಡ ತಣ್ಣೀರ್ನ ಹಾಕಿ ವೇಕಪ್ ಕಾಲ್ ಅಂತ ಮಾಡಿಸ್ತಾ ಇದ್ದಾರೆ.
ಅಶ್ವಿನಿ,
ಈಗ ರುಗ ಮ್ಯೂಟೆಂಟ್ ರಘು ಅವರು ಬಿಗ್ ಬಾಸ್ ಕಡೆಯಿಂದ ಒಂದು ಬೇಬಿ ಕೊಟ್ಟಿರ್ತಾರೆ ಅನ್ನೋ ಸೆಗ್ಮೆಂಟ್ ಇದು.
ಎಸ್, ಸೆಗ್ಮೆಂಟ್ ಇದು ಆಕ್ಟಿವಿಟಿ. ಸೊ ಇಲ್ಲಿ ಆ್ಯಕ್ಚುಲಿ ಸೊ ಅಶ್ವಿನಿ ಗೌಡ ಅವ್ರಿಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸೊ ನೀವು ಹೊರಗಡೆ ಹೆಣ್ಮಕ್ಳು ಪರ ಸ್ಟ್ಯಾಂಡ್ ತೊಗೊತೀರಾ, ಮನೇಲಿ ನೀವು ಹೆಣ್ಮಕ್ಳು ತದ್ವಿರುದ್ಧವಾಗಿ ನಿಂತ್ಕೊಂಡಿದ್ದೀರಾ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ.
ಎಸ್, ಅಂದರೆ ಆಚೆ ಕಡೆ ಬಂದಾಗ ಅವರು ಮಹಿಳಾ ಸಂಘದಲ್ಲಿ ಲೈಕ್ ಹೋರಾಡ್ತಾರೆ, ಏನಾರ ಅನ್ಯಾಯ ಆಯಿತು ಅಂದ್ರೆ ನಿಂತ್ಕೊಳ್ತಾರೆ.
ಹ್ಞೂ
ಅದೇ ಇಲ್ಲಿನ ಒಂದು ಹೆಣ್ಣು ಮಕ್ಕಳಿಗೆ ನೀವು ಅವರ ಪೊಸಿಷನ್ ಏನು ಅಂತ ತಿಳಿಸ್ಕೊಡಕ್ ಹೋಗ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
yes,
ನನ್ನ ಪ್ರಕಾರ mutant Raghu one of the best contender ಈ ಸೀಸನಲ್ಲಿ.
wild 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 performance ಕೊಡ್ತಾ ಇದ್ದಾರೆ ಇಲ್ಲಿ.
ಎಕ್ಸಾಕ್ಟ್ಲಿ. ಆಮೇಲೆ ಇನ್ನೊಂದು ಕಾರ್ಡ್ಗೆ ಚಚ್ಕೊಳ್ಳುತ್ತೆ, ನೀನು ಅಂತಂದು ಸ್ಟಾರ್ಟ್ ಆಗುತ್ತೆ, ನೀನು ನನಗೆ ಅದನ್ನೆಲ್ಲ ಹೇಳ್ಬೇಡ ಅಂತ ಅಂತ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಮ್ಯೂಟೆಂಟ್ ರಘು ಅವ್ರು ಹೇಳ್ತಾರೆ, ನೀನು ತಾನು ಅಂತ ಏಕವಚನದಲ್ಲಿ ಮಾತಾಡಬೇಡ ಅಂತ ಅಶ್ವಿನಿ ಗೌಡ ಅವ್ರು ರೊಚ್ಚ ಕೇಳ್ತಾರೆ ಇಲ್ಲಿ.
ಮ್ಯೂಟೆಂಟ್ ರಘು ಅವ್ರು ಹೇಳಿದ ತಕ್ಷಣನೇ ಸೊ ಆ್ಯಕ್ಚುಲಿ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಒಂದು ಚೆನ್ನಾಗಿ ಒಂದು ಅಸ್ತ್ರ ಗೊತ್ತಿದೆ.
ಹ್ಮ್
ಏನಾರ ಹೇಳಕ್ ಹೋದಾಗ ಅವರ ಒಂದು ತಪ್ಪನ್ನ ಹಂಗೆ ತಿರುಚಾಕ್ಬಿಡೋದು, ನೀನು ಅಂತ ರೆಸ್ಪೆಕ್ಟ್ ಕೊಡೋದು, ಹೆಣ್ಮಕ್ಳು ನಾವು, ಅದೊಂದು ಕಾರ್ಡ್ ವುಮೆನ್ ಕಾರ್ಡ್ನ ನೀಟಾಗಿ ಪ್ಲೇ ಮಾಡೋದಕ್ಕೆ ಬರ್ತಾ ಇದಾರೆ ಆ್ಯಕ್ಚುಲಿ.
ಹ್ಮ್ ಇಲ್ಲ, ಆಕ್ಚುಲಿ ಬೇಕಿತ್ತು.
ನಾನು
ಇವ್ರು ಹೆಂಗೆ ಬೇರೆಯವ್ರಿಗೆ ಮುಚ್ಕೊಂಡ್ ಮಲ್ಕೋ ಎಸ್ ಕ್ಯಾಟಗರಿ ಅಂತ ಕೋತಿ ಏನೋ ಇಡಿಯೇಟು ಇವೆಲ್ಲ ಬಂದಿದ್ದೀವಲ್ಲ, ಇದನ್ನೆಲ್ಲ ಮ್ಯೂಟೆಂಟ್ ರಘು ಅವ್ರು ನೋಡ್ಕೊಂಡೆ ಬಿಗ್ ಬಾಸ್ ಮನೆಯೊಳಗೆ ಬಂದಿರೋದು.
ಹೌದು.
ಇದಕ್ಕೆಲ್ಲ ಉತ್ತರ ಕೊಡಬೇಕು ಅಂತಾನೆ ಅವರು ಆ ಥರ ಮಾತಾಡ್ತಾ ಇದ್ದಾರೆ. ಬಟ್ ಇದು ನೆಕ್ಸ್ಟ್ ಟೈಮು ಅವರು ತಪ್ಪು ಅರಿವಾದ್ಮೇಲೆ ಇವರು ಈ ಥರ ಮಾತಾಡೋದು ತಪ್ಪು ಅಂತ ಅನ್ಸುತ್ತೆ. ಬಟ್ ಎಲ್ಲ ಒಂದ್ ಕಡೆ ಈಗ ಸ್ಟಾರ್ಟಿಂಗಲ್ಲಿ ಸರಿ ಇದೆ ಅಂತ ಅಂತ ನಮ್ಮ ಪ್ರಕಾರ ಅನ್ಸುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್? ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಒಟ್ಟಿನಲ್ಲಿ ಮ್ಯೂಟೆಂಟ್ ರಘು ಅವರು ಮಾತಾಡಿದ ರೀತಿ ಅಶ್ವಿನಿ ಗೌಡ ಅವ್ರ ಮೇಲೆ ಅದು ತಪ್ಪಿತ್ತಾ ಸರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಮೋರ್ ಓವರ್ ನನ್ನ ಪ್ರಕಾರ ಈ ಮನುಷ್ಯ ಮಾತ್ರ ಬ್ಯಾಂಗ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ, ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು.
ಎಸ್
ಆ್ಯಂಡ್ ಎಸ್ಪೆಷಲಿ ಟಾಸ್ಕಲ್ಲಿ ಈಗ ಧನುಷ್ ಅವರಾಗಿರ್ಬೋದು, ಆಮೇಲೆ ಗಿಲ್ಲಿ ಅವರಾಗಿರ್ಬೋದು, ಇಲ್ಲಾಂತಂದರೆ ಲೈಕ್ ನಮ್ಮ ಮಾಲವರಾಗಿರ್ಬೋದು.
ಹ್ಮ್ ಎಸ್,
ಸೊ ಟಾಸ್ಕ್ ಆಡ್ತೀನಿ ಅಂತ ಒಂದು ಪರ್ಫಾರ್ಮೆನ್ಸ್ ಬೇಸಿಸ್ ಮೇಲೆ ಒಂದು ಸ್ವಲ್ಪ ಸ್ಟ್ರಾಂಗ್ ಕಂಟೆಂಟರ್ ಯಾರು ಇಲ್ಲ ಅಂತ ಅನ್ಕೊಂತ ಇದ್ರು. ಈಗ ಸ್ಟ್ರಾಂಗ್ ಕಂಟೆಂಟರ್ ಒಬ್ಬ ಬಾಡಿ ಬಿಲ್ಡರ್ನ ಒಳಗಡೆ ಕರ್ಸಿರೋದು.
ಹೌದು.
ಜೊತೆಗೆ ಇನ್ನೂ ನಿನ್ನೆ ನಿಮ್ಮ ಎಪಿಸೋಡ್ ಗೊತ್ತಾಗಿತ್ತು ಅಂತಂದ್ರೆ ಇಬ್ರು ಎರಡು ಕಂಟೆಸ್ಟೆಂಟ್ಗಳು ಒಳಗಡೆ ಹೋಗಿರೋದು.
ಆ್ಯಂಡ್ ಆ್ಯಕ್ಚುಲಿ ಪ್ರೋಮೋದಲ್ಲಿ ಇನ್ನೊಂದು ನೀನು ಮಿಸ್ ಮಾಡಿಬಿಟ್ಟೆ. ಸೊ ಜಾನ್ವಿ ಗೌಡ ಅವರು ಏಕವಚನದಲ್ಲಿ ಮಾತಾಡಂಗಿದ್ರೆ ನೀ ಮನೇಲಿ ಇರಬೇಡ ಅಂತ ಹೇಳ್ತಾ ಇದ್ದಾರೆ.
ನೀವು ಹೋಗು,
ಇವ್ರು ಯಾರು ಹೇಳೋದಕ್ಕೆ, ನೀ ನೀವು ಯಾರು ಹೇಳೋದಕ್ಕೆ ಜಾನ್ವಿ ಅವರೇ? ಸೊ ಅವರು ಕಂಟೆಸ್ಟೆಂಟೇ ಇಲ್ಲಿ. ಸೊ ಏನಾದರೂ ಮಾಡ್ಬೋದು ಮನೆ ಬಿಗ್ ಬಾಸ್ ಮನೆಯೊಳಗಡೆ.
ಎಕ್ಸೆಪ್ಟ್ ಹೊಡಿಬಾರ್ದು, ಹೊಡಿಯೋ ಒಂದು ರೂಲ್ಸ್ ಇಲ್ಲ.
ಹೌದು,
ಆ್ಯಕ್ಚುಲಿ ಅದು ನೀನು ನಾನು ಅನ್ನೋದು ನಾವು ನೋಡಿ ಡಿಸೈಡ್ ಮಾಡ್ತೀವಿ.
ಲಾಸ್ಟ್ ಸೀಸನ್ ನೀವು ಕಂಪೇರ್ ಮಾಡ್ಕೊಂಡ್ರೆ ಏನೇನೇನೇನೋ ಬಂದ್ಬಿಟ್ಟಿದೆ ಬಾಯಿಗಳಲ್ಲಿ.
ಹೌದು,
ರಜತ್ ಅವ್ರು ಏನು ಮಾತಾಡಿದ್ರೆ ನೀವು ಗೋಲ್ಡ್ ಸುರೇಶ್ ಅವ್ರಿಗೆಲ್ಲ ಗೊತ್ತಿದೆ ನಿಮಗೆ.
ಇಲ್ಲ, ಆ್ಯಕ್ಚುಲಿ ಹುಡುಗಿರ್ಗೆ ಆ ಥರ ಮಾತಾಡೋದು ನನಗೂ ಎಲ್ಲ ಒಂದು ಸ್ವಲ್ಪ ತಪ್ಪು ಅಂತ ಅನ್ಸುತ್ತೆ.
ತಪ್ಪು.
ಬಟ್ ಇವರಿಬ್ರಿಗೆ ಸ್ವಲ್ಪ ಬಿಸಿ ಮುಟ್ಟಿಸ್ಬೇಕು.
ಹೌದು.
ಬಿಸಿ ಮುಟ್ಟಿಸಿ ರಕ್ಷಿತಾಗೆ ಏನು ಒಂದು ಫೇಸಲ್ಲಿ ಇದ್ರು ಗೊತ್ತಾ, ಆ ರಕ್ಷಿತಾಗೆ ಆ್ಯಕ್ಚುಲಿ ಅದಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ.
ಯಾಕೆ ಅಂತಂದರೆ ಆ ಹುಡುಗಿನೂ ಚಿಕ್ಕ ಹುಡುಗಿ, ಕನ್ನಡ ಅಷ್ಟಾಗಿ ಬರ್ದೇ ಇರೋದ್ರಿಂದ ಬರೀ ಫೋಕಸ್ ಆ ಹುಡುಗಿ ಎನರ್ಜಿ ಫೋಕಸ್ ಮಾಡ್ತಿದ್ದೆ ಅಂತ ಮೇಲೆ ಅಂತಂದರೆ ನೀವು ತಪ್ಪು ಮಾಡಿದ್ರ ಮೇಲೆ ಮಾಡ್ತಾ ಇತ್ತು.
ಹ್ಞೂ. ಹೌದು.
ಬಟ್ ಮುಚ್ಕೊಂಡು ಕುತ್ಕೋ ಅದೆಲ್ಲ ನೀಟ್ ಕೆಲವರಾಗಿದ್ರೆ ಎತ್ಕೊಂಡಿರೋರು, ಏನು ನೀನು ನನ್ನ ಹಂಗೆ ಮಾತಾಡಿಸ್ತಾ ಇದೆಯಾ, ನನ್ನ ಚಿಕ್ಕವರಾದ್ರೂ ಏನು ಚಿಕ್ಕವರಾದ್ರೂ ರೆಸ್ಪೆಕ್ಟ್ ಸಿಗಲೇಬೇಕು, ಯಾರಾದ್ರೇನು ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯ ರೆಸ್ಪೆಕ್ಟ್ ಕೊಡಲೇಬೇಕು.
ಹೌದು.
ಬಟ್ ಇವ್ರ ಥರ ಈ ಅಮ್ಮ ಈ ಅಮ್ಮ ಅವಕ್ಕೆಲ್ಲ ನಾವು ಲೈಫಲ್ಲಿ ಹಂಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಬಿಟ್ರೆ ನಾವು ಮೈಸೂರು ರಾಣಿ ಅವ್ರ ಮುಂದೆ ಹಿಂಗೆ ಇತ್ಕೊಂಡು ಹಿಂಗಾಗುತ್ತೆ, ಹೇಳಿ ನೀವು ಹೇಳಿ ನೀವು ಹೇಳಿ ಆ ಥರ ಅಲ್ಲ ಗುರು.
ಎಕ್ಸಾಕ್ಟ್ಲಿ.
ಎಲ್ಲರೂ ಕಾಮನ್ ಪೀಪಲ್ಲು, ಕಾಮನ್ ಪೀಪಲ್ ಅಂತ ಬಂದಾಗ ಒಂದು ಫ್ರೆಂಡ್ಶಿಪ್ಪಲ್ಲಿ ಹೋಗೋ ಬಾರೋ ಅವೆಲ್ಲ ಕಾಮನ್ ಆಗಿ ಇದ್ದೇ ಇರುತ್ತೆ. ಯಾಕೆ ಇವ್ರು ಮಾತ್ರ ಗಿಲ್ಲಿ ನಟಂಗೆಲ್ಲ ಅಂದೇ ಇಲ್ವಾ ಹಂಗಾರೆ, ಏ ನೀನು ಹೋಗೋ ಅನ್ನೋದೆಲ್ಲ ಮಾತಾಡಿಲ್ವಾ?
ಹೌದು.
ಎಲ್ಲರಿಗೂ ಅವ್ರವ್ರದಂಥ ಪದಗಳು ಬರುತ್ತೆ.
ಎಸ್.
ಎನಿವೇಸ್, ಮ್ಯೂಟೆಂಟ್ ರಘು ಅವರು ಸದ್ಯಕ್ಕೆ ಬ್ಯಾಂಗ್ ಅಂತ ಎಂಟ್ರಿ ಕೊಟ್ಟಿದ್ದಾರೆ, ನೋಡೋಣ.
ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೊದಲೇ ಕಂಟೆಸ್ಟೆಂಟ್ ಬಂದಿದ್ದು ಮ್ಯೂಟೆಂಟ್ ರಘು ಅವರು. ಆ್ಯಂಡ್ ಎರಡನೇದಾಗಿ ಬಂದಿದ್ದು ರಿಷಾ ಗೌಡ ಅವರು. ಸೊ ಇವರು actually sports sports women actually. And ಅದಾದಮೇಲೆ ಸ್ಪೋರ್ಟ್ಸಲ್ಲಿ ಸ್ವಲ್ಪ ಏನೋ ಇಂಜುರಿ ಆಯಿತು ಅಂತ ಹೇಳ್ಬಿಟ್ಟು ಅದಾದಮೇಲೆ ಲೈಕ್ ಫಿಲಮ್ ಇಂಡಸ್ಟ್ರಿಗೆ ಬಂದಿದ್ದೀರಿ ಅಂತ ಹೇಳ್ತಾರೆ.
ಈಗ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಅಂತ.
ನಾನಂತೂ ಯಾವುದೋ ಫಿಲಮ್ಗಳಾಗಲಿ ಎಲ್ಲೂ ನಾನು ಈ ಹುಡುಗಿನ ನಾನು ನೋಡಿಲ್ಲ. ಸೊ ನೀವೇನಾದ್ರು ನೋಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಬ್ರು ಬಂದ್ಬಿಟ್ಟು ರಿಷಿ ಸಿಂಗ್ ಅಂತ, ಸೂರಜ್ ಸಿಂಗ್, ಸಾರಿ ಸೂರಜ್ ಸಿಂಗ್ ಅಂತೆ.
ಸೂರಜ್ ಸೂರಜ್ ಸಿಂಗ್.
ಸೊ ಆ್ಯಕ್ಚುಲಿ ದೇವರಾಣೆಗೂ ನಾನು ಇವ್ರನ್ನ ನೋಡಿಲ್ಲ, ಇವ್ರು ಯಾವ ಕ್ಯಾಟಗರಿಯಿಂದ ಬಂದರು ಅಂತಲೂ ನನಗೆ ಗೊತ್ತಿಲ್ಲ.
ಹೌದು, exactly. Common category, common man category ಅಂತ ಅನ್ಕೊಂಬಿಡಿ ಅಷ್ಟೇ.
ಇನ್ಸ್ಟಾದಲ್ಲಿ ನೋಡಿದೆ, ಆ್ಯಕ್ಚುಲಿ ಇನ್ಸ್ಟಾದಲ್ಲಿ ನೋಡ್ತಾ ಇದ್ದೆ, ನಮಗಿಂತನೂ ಫಾಲೋವರ್ಸ್ ಕಮ್ಮಿ ಇದ್ದಾರೆ.
ಹ್ಞೂ.
ಬಟ್ ಏನೋ ಒಂದು ಫ್ಯಾಷನ್ನು ಮತ್ತು ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಅಂತ ಹೇಳ್ತಾ ಇದ್ದಾರೆ. ನಾನು ಚೆಕ್ ಮಾಡಿದೆ ಒಂದು ಸ್ವಲ್ಪ ಕೂತ್ಕೊಂಡು.
ಹೌದು.
ಅಂದರೆ ಮಾಡ್ಲಿಂಗ್ ಅಂತಂದರೆ ಅವ್ರು ಮಾಡೋದು ಡ್ರೆಸ್ ಹಾಕೊಳ್ಳೋದು, ಒಂದೆರಡು ಫೋಟೋ ಶೂಟ್ ಮಾಡೋದು, ಆಮೇಲೆ ಜಿಮ್ ವೀಡಿಯೋಸ್ಗಳನ್ನ ಮಾಡ್ತಾ ಇರೋದು, ಅವೆಲ್ಲ ತೋರಿಸಿದ್ರು.
ಹ್ಞೂ. ಏನೋ ಕೆನಡಾಗೆಲ್ಲ ಹೋಗ್ಬಿಟ್ಟು ಹೈಯರ್ ಸ್ಟಡೀಸ್ ಮಾಡ್ಕೊಂಬಂದು ಇಲ್ಲಿ I T company work ಮಾಡ್ತಾ ಇದಾರಂತೆ.
Higher study. ಬಟ್ ಯಾವ ಕ್ಯಾಟಗರಿ ಗುರು ನಾನು ಹೇಳ್ತಾ ಇರೋದು, ಇವ್ರು ಯಾವ ಕ್ಯಾಟಗರಿನ ಕರ್ಕೊಂಬಂದು ಬಿಗ್ ಬಾಸ್ ಎಲ್ಲಿ ನಡೀತಾ ಇದೆ.
ಒಳ್ಳೇದಾಗಲಿ.
ಸಿ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಮ್ಯೂಟೆಂಟ್ ರಘು ಬೆಸ್ಟ್ ಕಂಟೆಂಡರ್ ಅಂತ ಅನ್ನಿಸ್ತು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ.
ಹೌದು.
ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಾಗ ಮನೆ ಒಳಗಡೆ ಆ ಒಂದು ಬ್ಯಾಲೆನ್ಸ್ ಮಿಸ್ ಆಗಿರುತ್ತೆ ಗೊತ್ತಾ, ನಿಮ್ಗೆ ಗೊತ್ತಿದೆಯಾ? ಈಗ ಬ್ಯಾಲೆನ್ಸ್ ಮಿಸ್ ಆಗ್ತದೆ, ವ್ಯೂವರ್ಸ್ಗಳು ಬರ್ತಾ ಇಲ್ಲ ಅಂತಂದಾಗ ಅದನ್ನು ಟೇಕ್ ಆಫ್ ಮಾಡೋದಕ್ಕೆ ಮೂರು ಜನ ಕಂಟೆಂಡರ್ಗಳನ್ನ ಕರ್ಕೊಂಬರ್ಬೇಕಾಗಿತ್ತು.
ಹ್ಞೂ. ಟೇಕ್ ಆಫ್. ಹ್ಞೂ.
ಮ್ಯೂಟೆಂಟ್ ರಘು ಸ್ವಲ್ಪ ನೋಡಿದಾಗ ಕೋಪ ಜಾಸ್ತಿ, ನನ್ನ ಮನೇಲಿರೋ ತಟ್ಟೆನೇ ಎಸಿತೀನಿ, ಅವ್ರು ಊಟ ಸಿಕ್ಕಿಲ್ಲ ಅಂತಂದಾಗ five minutes ten minutes late ಆಯಿತು ಅಂತಂದರೆ ಅದನ್ನು ಅವ್ರ ಹೆಂಡತಿಯವರೇ ಒಪ್ಕೊಂಡ್ರು, ಹೌದು ಸರ್ ತುಂಬ ಕೋಪ ಬರ್ತಿದೆ ಅವನಿಗೆ ಅಂತೆಲ್ಲ ಹೇಳಿದ್ದಾರೆ.
ಊಟ ಸಿಕ್ಕಿಲ್ಲ ಅಂದರೆ. ಹ್ಞೂ.
ಇಲ್ಲಿ ಆ ಥರದವ್ರು ಬೇಕಾಗಿತ್ತು. ಕೋಪ ಮಾಡ್ಕೊಳ್ಳೋದಂದ್ರೆ ಹೊಡೆಯೋದು ಬೇಕಾಗಿಲ್ಲ, ಬಟ್ ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರೋರು, ಫಿಸಿಕಲಿ ಸ್ಟ್ರಾಂಗ್ ಆಗಿರೋರು ಬೇಕಾಗಿತ್ತು.
ಇಲ್ಲ, ಆ್ಯಕ್ಚುಲಿ ಇಲ್ಲಿ ಸೂರಜ್ ಸಿಂಗ್ ಅವ್ರು ನೋಡ್ತಾರೆ, ಅವ್ರು ಏನು ಹೇಳ್ತಾರೆ, ನಾನು ಮಿರರ್ ಥರ ಇರ್ತೀನಿ, ನನ್ನ ಹತ್ರ ನಾನು ನೋಡಿ ನಕ್ಕರೆ ನಾನು ನಗ್ತೀನಿ, ನಾನು ನೋಡಿ ಸಿಟ್ ಮಾಡ್ಕೊಂಡ್ರೆ ನಾನು ಸಿಟ್ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಅವ್ರು ಮಾತಾಡ್ತಾರೋ way so ಬಿಗ್ ಬಾಸ್ ಮನೆಗೆ ಸೂಟ್ ಆಗಲ್ಲ ಅಂತ ಅನ್ಕೊಂತಾ ಇದೀವಿ ನಾವು.
I don't know Bigg Boss ಮನೆಗೆ ಸೂಟ್ ಆಗುತ್ತಾ? ಆ್ಯಂಡ್
ಸ್ವಲ್ಪ ಸಾಫ್ಟ್ ಕಾರ್ನರ್ ಥರ ಅನಿಸ್ತಾ ಇದ್ದಾರೆ ಮೇಲ್ನೋಟಕ್ಕೆ ನೆನ್ನೆ ಮಾತಾಡಿದ್ ನೋಡಿದ್ರೆ.
ಸಿ ನಾನು ಅದನ್ನೇ ಹೇಳ್ತಾ ಇರೋದು. ಸೊ ಬಿಗ್ ಬಾಸ್ ಅವರು ಯಾವ ಥರ talent hunt, sorry Bigg Boss ಕಂಟೆಸ್ಟೆಂಟ್ಗಳ ಹಂಟ್ ಹೆಂಗೆ ಮಾಡಿದ್ರು ನನಗೆ ದೇವರಾಣಿಗೂ ಗೊತ್ತಿಲ್ಲ. ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ಈ ಮೂರು ಜನದ್ದು ಆನೆಸ್ಟಾಗಿ ರಿವ್ಯೂ ಹೇಳಿ. ಯಾಕಂದ್ರೆ ನಾನು ಇವಾಗ ಫಸ್ಟ್ ಡೇ ನಾನು ನನ್ಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ಸಿ, ನಂದು ಅವ್ರನ್ನ ನೋಡಿಲ್ದೇ ಇರೋದಕ್ಕೆ ನಾನು ಹೇಳ್ತಾ ಇರೋದು.
ಹ್ಞೂ
ಆಚೆ ಕಡೆಯಿಂದ ನೋಡ್ತಾ ಇರ್ಬೇಕಾದ್ರೆ ಒಂದು ಸ್ವಲ್ಪ ಸಾಫ್ಟ್ ಸ್ಪೋಕನ್ ಅಂತ ಅನಿಸ್ತಾ ಇದ್ದಾರೆ. I don't know how they will performance ಅಂತ.
ಹೌದು.
ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ಅಂತ ನಾವು ಯಾರು ಕೂಡ ಹೇಳಿ ನೋಡೋಕ್ಕಾಗಲ್ಲ. ನನಗನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ನಿಮಗೆ ಅವ್ರ ಬಗ್ಗೆ ಜಾಸ್ತಿ ಗೊತ್ತಿತ್ತು, ಇಲ್ಲ ಸರ್ ನಾನು ನೋಡಿದ್ದೀನಿ, ಇಲ್ಲ ಅವರು ನೋಡಿದ್ದೀನಿ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ನಾವು ಒಂದು ಸ್ವಲ್ಪ ಕುತೂಹಲ ಇದೆ.
ಹ್ಞೂ
ಇನ್ನಿಲ್ಲಾಂದ್ರೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಅವರ ಒಂದು ಪರ್ಫಾರ್ಮೆನ್ಸ್, ಅವ್ರ ಆಟಗಳು ನಮ್ಮ ರಿವ್ಯೂಲ್ ಬಂದ್ಬಿಡುತ್ತೆ, ಆಲ್ರೆಡಿ ಗೊತ್ತಾಗುತ್ತೆ ಏನು ಎತ್ತಾಕತೆ ಅಂತ.
ಎಸ್, ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ಒಂದು ಎಪಿಸೋಡಲ್ಲಿ ಇನ್ನೊಂದು ನೋಡ್ತಾ ಇರೋದು ಏನಂತಂದರೆ, ಮೊನ್ನೆ ಶನಿವಾರದಲ್ಲಿ ಸೊ ಇದೆಲ್ಲ ಸೆಗ್ಮೆಂಟ್ ಆಗುತ್ತಲ್ಲ, ನನ್ನಿಂದ ಗಿಲ್ಲಿ ನಟಂಗೆ ಅದೊಂದು ಕಿಚ್ಚನ ಚಪ್ಪಾಳೆ ಸಿಕ್ಬಿಡ್ತಲ್ಲ ಅಂತ ಈ ಕಡೆ ಅಶ್ವಿನಿ ಗೌಡ ಅವರು ಜಾನ್ವಿ ಅವರು ಮಾತಾಡ್ಕೊತ ಇರ್ತಾರೆ.
ಆಯ್,
ಇದನ್ನು ಸಮಾಧಾನ ಮಾಡೋದಕ್ಕೆ ನಮ್ಮ ಕಾಕ್ರೋಚ್ ಅವರು, ಮೇಡಮ್ ನೀವು ಹುಲಿ ಮೇಡಮ್, ನೀವು ನೀವು ಯಾಕೆ ಇದು ಮಾಡ್ಕೊತ ಇದ್ದೀರಾ, ಅಳ್ತಾ ಇದ್ದೀರಾ, ನೀವು ಸಮಾಧಾನ ಮಾಡ್ಕೊಳ್ಳಿ ಹಂಗೆ ಹಂಗೆ ಅಂತೆಲ್ಲ ಸಮಾಧಾನ ಮಾಡ್ತಾವ್ರೆ.
ನಿಮ್ಗೆ ನೀವೇನು ಅನ್ಸುತ್ತೆ ಗೈಸ್? ಅಶ್ವಿನಿ ಮೇಡಮ್ ಅವರು ಮತ್ತೆ ಜಗ ರಕ್ಷಿತಾ ಅವರ ಜಗಳದಿಂದ ಗಿಲ್ಲಿ ನಟನ್ಗೆ ಆ ಒಂದು ಕಿಚನ್ ಚಪ್ಪಾಳೆ ಸಿಕ್ತಾ? ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಒಟ್ಟಲ್ಲಿ ಗಾಯ್ಸ್, ಸೊ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸೊ ಮ್ಯೂಟ್ ಅಂಡ್ ರಘು ಅವರು ಮನೆ ಜನಕ್ಕೆಲ್ಲ ಅಂತ ಅಲ್ಲ, ಅಶ್ವಿನಿ ಗೌಡ ಮೇಡಮ್ ಅವ್ರಿಗೆ ಮ್ಯೂಟ್ ಮಾಡ್ತಾ ಇದ್ದಾರೆ. ಸೊ I ನಾನು ಹ್ಞೂ ಹೌದು
ಇಲ್ಲ, ಅಲ್ಲ, actually most of all cockroach ಅವ್ರಿಗೂ ನಿಂತ್ಕೊಂಡಿದ್ದಾರೆ, ಧ್ರುವಂತ್ ಅವ್ರಿಗೂ ನೀರು ಸುರಿತಾ ಇದ್ದಾರೆ. ವೇಕಪ್ ಕಾಲ್ ಅಂತನೋ ಇಲ್ಲಾಂದ್ರೆ ಎಚ್ಚೆತ್ಕೊಳ್ಳಿ ಅಂತನೋ ನನಗೆ ಗೊತ್ತಿಲ್ಲ. ಜೊತೆಗೆ ಅಶ್ವಿನಿ ಗೌಡ ಅವ್ರಿಗೂ ಕೂಡ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಇವರು ಮೂರು ಜನ ಟಾರ್ಗೆಟೆಡ್ ಲಿಸ್ಟಲ್ಲಿ ಇದ್ದಾರೆ ಅಂತ ಅನ್ನಿಸ್ತದೆ.
ಹ್ಞೂ
ಯಾಕಂದ್ರೆ ಧ್ರುವಂತ್ ಅವರು ಕೂಡ ತುಂಬ ಅಗ್ರೆಷನ್ ಇರೋದ್ರಿಂದ ಅವರ ಒಂದು ಮಾತುಕತೆ ಮೇಲೆ ಗಮನ ಇಲ್ಲ ಅಂತಂದ್ರೆ ಅದು ಮ್ಯೂಟಂಟ್ ಅವರು ನಾನು ಅದೇ ಥರ ನಿಂತ್ಕೊಂತೀನಿ ಅಂತ ತೋರಿಸ್ತಾ ಇದ್ದಾರೆ.
ಹೌದು.
ಕಾಕ್ರೋಚ್ ಅವರು ಯೂಶಲಿ ಅವ್ರು ಮಾತಾಡೋ ರೀತಿ ಹೆಂಗಿರುತ್ತೆ, ಒಂಥರ ಟಾಂಗ್ ಕೊಡೋ ಥರನೇ ಇರುತ್ತೆ, ನಾನು ನಿಂಗೆ ಟಾಂಗ್ ಕೊಡ್ತೀನಿ ಅಂತ.
ನನಗೆ ಆ್ಯಕ್ಚುಲಿ ನಗು ಅಂತ ಅನ್ಸಿದೆ ಯಾರ್ದು ಅಂತಂದ್ರೆ ಜಾನ್ವಿ ಅವ್ರದ್ದು. ನಿಂಗೆ ಏಕವಚನದಲ್ಲಿ ಮಾತಾಡಂಗಿದ್ರೆ ಮನೇಲಿ ಇರ್ಬೇಡ ಹೋಗು ಅಂತಂದ್ರೆ ಯಾರು ಇವರು, ಇವ್ರು ಯಾರು ಹೇಳೋದಕ್ಕೆ ಅವ್ರಿಗೆ ಅಂತ ನಾನು ಕಾಮಿಡಿ ಅವರು ಅದಂತ.
ಎಲ್ಲಿಗೆ ಹೋಗ್ತಾರೆ ಅವರು? ಅವ್ರು ಆ್ಯಕ್ಚುಲಿ ತುಂಬ ಸೀರಿಯಸ್ ಆಗಿ ಮಾತಾಡೋಕೆ ಹೋಗಲ್ಲ. ಆಮೇಲೆ ಅವ್ರು ಜಾನ್ವಿ ಅವರು ಸೀರಿಯಸ್ ಆಗಿ ಮಾತಾಡಿದ್ರು ಕೂಡ ಸೀರಿಯಸ್ ಅಂತ ಸೀರಿಯಸ್ ಅಂತ ಅನ್ಸಕ್ಕೆ ಹೋಗಲ್ಲ.
ಹೌದು,
ಅದು ಆ್ಯಕ್ಚುಲಿ ಅವ್ರ ವಾಯ್ಸ್ ಟೋನೇ ಆ ಥರ ಇರೋದ್ರಿಂದ ನೀನು ಆಚೆ ಹೋಗೋದು ಎಲ್ಲೋಯ್ತಾರೆ ಅವರು, ಬಂದಿರೋದೇ ಮನೆ ಒಳಗಡೆ, ಬಿಗ್ ಬಾಸ್ ಮನೆ ಒಳಗಡೆ ಸರ್ವೈವ್ ಆಗೋದಕ್ಕೆ.
ಎಕ್ಸಾಕ್ಟ್ಲಿ. ಆಟ ಆಡ್ಸೋಕ್ಕೆ ಅಳ್ಳಾಡ್ಸಕ್ಕೆ ಬಂದಿರೋದು ಅವ್ರು ಬಿಗ್ ಬಾಸ್ ಮನೆಗೆ ಮ್ಯೂಟೆಂಟ್ ರಘು ಅವರು.
ಸೊ ಒಟ್ಟಿನಲ್ಲಿ ನಿನ್ನೆ ಆ್ಯಕ್ಚುಲಿ ಅವ್ರು ನಾನು ಅನ್ಕೊಂಡಿದ್ದೇನೆ ಅಂತಂದರೆ ನಿನ್ನೆ ನೈಟೇ ಸೂರಿ ಸುದೀಪ್ ಸರ್ ಹೇಳಿದಾಗ ಒಳಗಡೆ ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಅವರು ಅವತ್ತಿನ ದಿನ ಹೋಗಿಲ್ಲ, ಮಾರ್ನಿಂಗ್ ಹೋಗಿದ್ದಾರೆ.
ಹ್ಞೂ ಮಾರ್ನಿಂಗ್.
ನೋಡೋಣ ಯಾವ ಥರ ಬಿಗ್ ಬಾಸ್ ಮನೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಎಂಟ್ ಲೈಕ್ ಸಖತ್ ಸ್ಟ್ರಾಂಗಾಗಿ ಕಾಣಿಸ್ತಾರ ಕಾಣಿಸಲ್ವಾ, ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಎಸ್, ಆ್ಯಂಡ್ ಇವರ ಮೂರು ಜನದಲ್ಲಿ ವೈಟ್ ಕಾರ್ಡ್ ಎಂಟ್ರಿಗಳಲ್ಲಿ ನಿಮ್ಮ ಫೇವ್ರೇಟ್ ಯಾರು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಏನು ರೀಸನ್ ಇರ್ಬೋದು ಅದು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ಗೈಸ್, ಇದಾಗಿತ್ತು ನಮ್ಮ ಪ್ರೋಮೋ ರಿವ್ಯೂ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.